ಅಣ್ಣ, ಈ ಪ್ರಶ್ನೆ ನೀವು ಉತ್ತರ ಬಂದ್ರ
ಓ. ಜೇಲಕರ್ತ ಉತ್ತರ ಕೊಟ್ಟೆ ಅಂದ್ರ
ನಮ್ಮ ಅಣ್ಣ ಈ ಸಭೆದಾಗ ಗೆದ್ದಾನಂತ ಹೇಳಿ ಮಂಗಳಾರತಿ ಮಾಡ್ತೀನಿ. ಈ ಪ್ರಶ್ನೆ ಉತ್ತರ ಕೊಡಲಿಲ್ಲ ಹೊಟ್ಟಿ ಹೊಡೆದು ಊರಿಗೆ ಕಳಿಸ್ತೀನಿ, ಹೊಟ್ಟಿ ಹೊಡೆದು ಊರಿಗೆ ಕಳಿಸ್ತೀನಿ. ಮೊದಲು ಎಚ್ಚರದಿಂದ ಮಾತಾಡು.
ಏ, ಹಂಗ ಮಾಡಬೇಡ್ರಿ ಅಣ್ಣ. ನಮಸ್ಕಾರ ಮಾಡಿದ್ರಿ, ತಾಯಿ ತಂದೆ ಅಕ್ಕ ತಂಗಿಯರ್ ನಮಸ್ಕಾರ ಮಾಡಿದ್ರಿ, ಮಗ್ಲಿಗೆ ಅಣ್ಣನ ಮೇಳೆಗೂ ನಮಸ್ಕಾರ ಮಾಡಿದ್ರಿ. ನಿಮಗೊಂದ್ ಮಾತು ಹೇಳ್ತಾನ, ಇನ್ನ ತಿರ್ಗಾಡಿ ಐದರ್ತ ನಮಾಜ್ ಆಗುತ್ತ ತಿರ್ಗಾಡಿ ಕಾಲ್ ಬೀಳವನಿ. ಆ ಡಕ ಏನ್ ಬಾರಿಸ್ತಾರ ನೋಡ, ಅವ್ರಿಗೆ ಒಟ್ಟೆ ನಮಸ್ಕಾರ ಮಾಡ್ಲಾಕ್ ಹೋಗ್ಬೇಡ. ನಿನಗೊಂದ್ ವಿನಂತಿ ಐತಿ, ಕೈ ಮುಗಿಲೇನ್ ಟೇಜ್ ಮೇಲೆ ನಿಂದು. ಹಾ, ವೈರಿ ಯಾರನ್ನ ಇಲ್ಲ ಅವ್ರ ಅಟ್ಟ.
ನಿಂದು ಕರೆ ಅಲ್ಲ.
ಹೌದು.
ಅಣ್ಣತಮ್ಮರಂತ ವೈರಿಗಳು ಯಾರಿಲ್ಲ ಅಂತ ನೆಗ್ಯಾಣರಂತ ಬಾಗಾದೇರಿ ಯಾರಿಲ್ಲ.
ಅದ್ ಹೆಣ್ಮಕ್ಳು ನಿಮ್ಮ ಕುಣುವ ಅದು ಭಾಗ.
ನೀ ಎಲ್ಲ ಹೇಳಕತ್ತಿ ಕರೆ ತಮ್ಮ.
ಹೌದ್ ಹೌದವ್ವ.
ಆದ್ರ ನೀ ವೈರಿ ಮಾಡ್ಕೋ, ಹೆಂಗಾರ ಮಾಡ್ಕೋ, ಆದ್ರ ನನಗ ಇಬ್ರು ಕೂಡ ಯಾಕಂದ್ರೆ ಎರಡು ಕಣ್ಣುಗಳು ಇದ್ದಂಗ.
ಹೌದಾ? ಸೂಜಿ ಮುರಿದು ಬಾಲ ತೋತಾರೆ ಯವ್ವ, ಹೆಂಗ ಹಿಡ್ಕೊಂಡಿದ್ದ ಹಂಗ.
ಕರೆ ಅದ, ನಿಂದು ಕರೆ ಅದ. ನೀವು ಅಣ್ಣತಮ್ಮರ ಬಾಲ್ ಹೊಡ್ಕೊತೀರಿ ಕರೆ, ನಂದೇನಿಲ್ಲ ಇದ್ರಾಗ ತಕರಾರ.
ನೀವು ಏನು ಬಂದು ಕೋಟಿ ಹಾಕಿ
ಹೆಣ್ಮಗಳಾಗಿ ನಾನು ನಿಂತೀನಿ ಅಂದ್ರೆ ಅಣ್ಣನು ಅಟ್ಟಿ, ನನಗ ತಮ್ಮನು ಅಟ್ಟಿ.
ಹೌದಾ? ಎರಡು
ನೀನ್ ನಡಕ್ ನಿಂತ ಕಡ್ಡಿ ಕೊರ್ದು ಬೆಂಕಿ ಹಚ್ಚಬೇಡ.
ಕಡ್ಡಿಯನ್ನು ಕೊರೆಯಲ್ಲವ. ನೀವು ನಡು ನಿಂತ ಕಡೆ ಅನ್ನೋದು ಹೊಡಿದ ಹೊಡಿ, ನಂದು ಹೊಡಿದ ಒಂದು ಹೊಡೆದು ನಡು ಪಾಲ ಹಾಕಿ ಇತ್ರ ಇಬ್ಬರ ಹೊಡೆದು ಮಾರಿ ಒತ್ತಾಟಿ ಇತ್ರ ಮಕ್ಕಳಿ ಮಾರಿ ಅವ್ನ್ ಮಾರಿ ಕಡೆ ನಾ ಮಾರಿ ಕಡೆ, ನೀವು ಎರಡು ಕಡೆ ಆಸ್ತಿ ಪಾಲ ಇಡೋರಿ.
ಏ, ಕೇಳು ಒಂದು ಮಾತ.
ಅರ್ಧ ಕಾನೂನ ನಿಮ್ ಕೈಯಾಗ ಐತವ, ಹೆಂಗಸರ ಕೈಯಾಗ.
ನಿಂದು ಕರೆ ಅದ.
ಹೌದಾ?
ಯಾಕೆ ಎಲ್ಲ ಹೆಣ್ಮಕ್ಳ ಕೈಯಾಗನೆ ಕಾನೂನು ಅದ ಅಂತ ಕರೆ.
ಹೌದವ್ವ. ಹೌದ್.
ಹಂಗೇನಿಲ್ಲ ತಮ್ಮ, ಆ ಕಾನೂನು ಅದ ತಿಳ್ಕೊಂಡು ನಾವೇನು ದುರುಪಯೋಗ ಮಾಡ್ಕೊಳ್ಳೋದಿಲ್ಲ.
ಬ್ಯಾಡವ ಬ್ಯಾಡ.
ಮ್ಯಾಲ ನಿಂತ ಹಾಡುವಂತ ಅಣ್ಣ ನೋಡ್ರ, ಅನ್ನಗೆ ಇನ್ನೊಂದು ಸಕ್ಕುಬೈ ಹೆಣ್ಣು ಕೊಡ್ಬೇಕು ಅನ್ಸ್ಲಾಕತ್ತದ.
ಇನ್ನೊಂದ್ರಿ, ಈ ಒಂದ್ ಕೊಟ್ಟಿಲ್ಲೇನ?
ಇನ್ನೊಂದು ಕೊಡ್ಬೇಕು ಅನ್ಸ್ಲಾಕತ್ತದ.
ಹೌದಾ?
ಟಕ್ಕ ಬಿಡ ಮಾತಾಡ್ತಾನ ಅವ್ನು ಎತ್ತಿ ಮುಟ್ಟು ಆಗ್ಲಾಕತ್ತದ.
ನನಗ್ ಹಂಗ ಆಗತ್ತಿಲ್ರಿ. ಆ ಇನ್ನೊಂದ್ ಏನು ಕೊಟ್ಟಿಲ್ಲ, ನಾನು ಹೊಳ್ಳಿ ನಮ್ಮ ಕರ್ಕೊಂಡ್ ಹೋಗಂಗಲ್ಲ.
ಇನ್ನೊಂದು ಕೊಟ್ಟದ್ದು ಕರ್ಕೊಂಡು ಮನಿ ಕರ್ಕೊಂಡು
ನಾವು ನಮ್ಮ ಅಕ್ಕ ನಮ್ಮ ಮನ್ಯಾಗ ಇಟ್ಕೊಂಡ್ ಕೂತ್ ಬಿಡ್ಕೊಂಡ್ರು ಸುಖ ಅಲ್ಲ.
ಬರು ಬರು ತಡಕಿಲ್ಲ ಬಾಜು ಬಂದಾರನ್ರಿ.
ಬಿಟ್ಟಾರೇನ್ರಿ?
ಬಿಟ್ಟಾರೇನ್ರಿ?
ಅದೇನೆ.
ಏ, ಹೆಂಗಾರ ಮಾಡ್ರಿ ಅಂತ ಹೇಳಕ್ ಕೆಳಗ್ ನಿಂತು ಅವನು ಕಡ್ಡಿ ಕೊರ್ಲಕತ್ತಾನ, ನೀನು ಕಡ್ಡಿ ಕೊರ್ಲಕತ್ತಿ.
ನಾ ಕಡ್ಡಿ ಕೊರತಿಲ್ಲ ಅಲ್ಲವ, ಮಾಚಿ ಸಹಿತ.
ಇರ್ಲಿ ತಮ್ಮ.
ಹೌದ್ ಹೌದವ್ವ.
ಅನ್ನಗಳು ಹಾಡಿಕೆ ಮಾಡ್ಲಕತ್ತಾರ, ಅನ್ನನ ಕಡೆ ಹೋಗೋಣ, ಕೆಳಗಿನ ಕಡೆ ಹೋಗೋದೇನು ಬೇಡ.
ಬ್ಯಾಡ ಬ್ಯಾಡವ್ವ.
ಕೆಳಗಿನ ಕಡೆ ಹೋದ್ರೆ ಮತ್ತೆ ಕೊಡ್ಲಿ ಬಡಿಗಿನ ಜಗಳ ಬರ್ತಾವ.
ಇಲ್ಲ, ತೆಳಗಿನ ಅವಂಗ ನಮಗ ಐತಿ, ಮುಂದ್ ಹಾಡವ್ರದು ನಿಮಗ ಮಾಸ್ತರ್, ನೀವ್ ಏನ್ ಬೇಕಾ ಮಾಡ್ರಿಪ್ಪ, ನಾವ್ ಅಂತ ಕಡೆ ಬರಂಗಿಲ್ಲ. ಹಾ.
ಇರ್ಲಿ, ಹಳೇನು ಮಾತನಾಡ್ಲಾರ್ದನೆ.
ಹೌದು.
ಯಾಕಂದ್ರೆ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳೋದಾಗುವುದಿಲ್ಲ.
ಬಾಳ ಧನ್ಯವಾದ.
ನಾನು ಏನಾಗೋದಿಲ್ಲ ತಮ್ಮ, ಟೈಮ್ ಬಾಳ ಆಗ್ತದ.
ಹೌದು.
ಇದೇ ನಿಮ್ಮ ಮೈಕಿನ ಪಾದ ತಗೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣಿ ಹೆಚ್ಚಿ ನಮಸ್ಕಾರವನ್ನ ಮಾಡಿ
ಮಾಡಿ ಮಾಡಿ.
ಈಗಾಗಲೇ ಅನ್ನದ ಬಳಗದವರು ಸುರುವಿನ ಸಂದಿನೊಳಗ ಕಾಸು ಅನ್ನಗಳು ನಿರ್ಣಯ ಕೊಟ್ಟರೆ ಎರಡು ನಾಳಿಗೆ.
ನಿನ್ನ ಏನಂತ ಕೊಟ್ರಿಪ್ಪ?
ಒಂದು ಆಧ್ಯಾತ್ಮಿಕದೊಳಗ ಒಂದು ಪ್ರಶ್ನೆ, ಒಂದು ಹಾಲು ಮತದೊಳಗ ಒಂದು ಪ್ರಶ್ನೆ. ಏನೋ ಮಾತಾಡೋ ಕೂಡ ಪಾಲ್ತು ವಿಷಯ ಮಾತಾಡಬೇಡ್ರಿ, ನೇರವಾಗಿ ವಿಷಯಕ್ಕೆ ಬಂದು ಬಿಡ್ರಿ ಅಂತೇಳಿ ಮಾತು ಈಗಾಗಲೇ ಹೇಳಿದಾರೆ.
ಹೇಳ್ಯಾರ ಅಣ್ಣಾಜಿ ಅವರು.
ಮೊದಲನೇ ಸಂಧಿಗೆ ಸ್ವಲ್ಪ ಸ್ತೋತ್ರ ಮಾಡೋದು ಮುಂದ ಸ್ವಲ್ಪ ಆಗ್ತಿರ್ತದ.
ಆಗ್ತಿರ್ತಾವ.
ಹಾಡಿಕಾದ್ರೆ ಇವತ್ತು ಹ್ಯಾಂಗ ಆಗಬೇಕು?
ಹೌದು, ಕಾಕಣಿಗೆ ಊರಲ್ಲಿ ಕಾಕಾಗಳೆಲ್ಲ ಮನೆ ಹೋಗಿ ಅದಕ್ಕೆ ಹಾಸಿಗೆ ಸೇರ್ ನಿದ್ದೆ ಹೊಡೆದಂಗ ಆಗ್ಬೇಕು.
ಏ ಕೋಡಿ ಹಂಗ ಹೇಳಿದವ್ರ.
ಹೆಂಗ್ ಹೇಳ್ಯಾರವ?
ಎಲ್ಲಾ ಕಡೆ ಕರಿ ಹರಿದ ಕಡೆ ಕಾಕಣಿಕೆ ಕರಿ ಹರಿದ ಬೇರೆ ಹಂಗ ಕರಿ ಹರಿದಂಗಾಗಿರ್ಬೇಕಂತಾರ ಅವ್ರು.
ಇಲ್ಲಿ ಅಗಸ್ಯಾಗ ಇಲ್ಲಿ ATM ಅಂತ ಬರ್ನ ನನಗ ಅನ್ಸಿಕ್ ಬಾಳ ಬರ್ಲಾತೈತಿ, ನಿಮ್ಗೆ ಹೇಳ್ಬೇಕಂತ ಬಿಟ್ಟು ಮರ್ತು ಕೂತೀನಿ. ಅಚ್ಚಿ ಸಲಾಕ್ ಬಂದ ಪೂರಾ ATM ಮ್ಯಾಲ ನಿಂತಿದ್ರೆ ಅಲ್ಲಿ ಈ ಕಡೆ ಎತ್ತುಗಳು ಏನ್ ಹೈರಾಣತ್ತು ಸೀದಾ ಮನೆ ನಮ್ ಫೋನ್ ಬತ್ ಬಾನಿ ನಿಂದ ಕರಿ ಹರ್ದಾರ.
ಹಂಗ ಇವತ್ತು ತಂಗಿ ಅವ್ರ ಆಚೆ ವಿಚಾರ ಏನು ಗೊತ್ತನ?
ಏನೈತವ ವಿಚಾರ?
ಕರಿ ಹರದ ಜೀವನ ಉಳಿದಿರಬೇಕು ಒಂದು, ಇಲ್ಲಿ ಸತ್ತರ ಹೋಗಿರಬೇಕು ಒಂದು ಇವನ ವಿಚಾರ.
ಒಟ್ಟು ಕೋನ್ ಉಳಿಬೇಕ ಕಾಕಣಿಕೆ ಊರಾಗ ಇವತ್ತ.
ಆ ಪಿಚ್ ಹೇಳಿಲ್ಲ ಅಟ್ಟೆ ಮುಟ್ಕ್ಯಾನ ಮಾತ್ರ ಕೈಯಾಗ ಮುಟ್ಕ್ಯಾಗ ಹೇಳಿ ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ತಿಳ್ಕೊಬೇಕು ನಾವು.
ಹೌದಿಲ್ಲ? ಇವತ್ತು ಕರಿ ಹರದ ತಂಗಿ ಬಂದಾಳ.
ಬಂದ ತಂಗಿ.
ತಂಗಿನ ಕರಿ ಹರದ ಸತ್ತರ ಹೋಗಿರ್ಬೇಕು ಒಂದು, ಇದರ ಬದುಕ್ಯಾರ ಪಾರಾಗಿ ಹೋಗಿರ್ಬೇಕು ಒಂದು.
ಒಂದು. ಹೌದಾ?
ಹಾಡಿಕರು ಎಲ್ಲ ಸತ್ತು ಹೋಗುವ
ಎಂತ ಮೇಳವ?
ಕರಿ ಹರದ ಕರಿ ಒಳಗೆ ಪಾರಾಗಿ ಹೋಗೋ ಮೇಲೆ ಮುಗಳ ಮುಗಳ ಮೊದಲು ತಲ್ಯಾಗ ನೆನಪಿಟ್ಟು.
ಹೌದಾ? ಕರಿ ಹರ ಕಾಕಣಿಗೆ ಅಗಸಿ ದಾಟಿ ಕಡೆ ಕೈ ಹೋಗುದೈತಿ ಇವತ್ತ.
ಅಗಸಿ ದಾಟಿ ಹೋಗುದು.
ಅದ.
ಹಾಡಿಕಾದ್ರೆ ಹೆಂಗಾಗಬೇಕು ಗೊತ್ತನ?
ಹೆಂಗ ಆಗ್ಬೇಕವ?
ಹಾಡೋರ್ದು ಜ್ಞಾನದ ತಿಂಡಿ ತಿರಬೇಕು, ಕುಂತವ್ರದ ತಂಡಿ ಬಿಟ್ಟಿರ್ಬೇಕು.
ಇನ್ನೊಂದ್ಸಲ ಹೇಳುವ, ನನಗ ಅರ್ಥ ಆಗ್ಲಿಲ್ಲ ಇದು.
ಹಾಡೋರ್ದು ತಿಂಡಿ ತಿರಬೇಕು, ಕುಂತ ಕೇಳೋರ್ದು ತಂಡಿ ಬಿಟ್ಟಿರ್ಬೇಕು, ಕಾಕಣಿಕೆ ಹಿರಿಯರ ಕಮಿಟಿ ಅವ್ರು ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಹೌದಾ? ನಾವು ಕಿಶೆದ ಇಟ್ಕೊಂಡ್ ಸೀಪ್ ಹತ್ತಿ ಮನಿ ಹೋದಂಗಾಗಿರ್ಬೇಕು.
ಹಿಂಗಾಗಿರ್ಬೇಕು ಹಾಡಿಕೆ ಹಾಡಿಕೆ.
ಹೌದು, ಹಂಗ ಆಗ್ಬೇಡವ, ಹೆಂಗ ಆಗ್ಬೇಕು?
ಹಂಗ ಗೊತ್ತಾಗ್ಲಿಲ್ಲ.
ಹೇಳುವ ನೀ.
ಹ್ಯಾಂಗಪ್ಪ ಅಂದ್ರ ತಿಂಡಿ ತಂಡಿ ಗೊತ್ತಲ್ಲಿ ಒಂದು ಅರ್ಥ ಇದೆ ಇದ್ರಾಗ.
ಏನೈತವ ಇದಾಗ ಅರ್ಥ?
ಅನ್ನಗಳ ಮುಂದಿನ ಸಂದಿಗೆ ತಂಗಿ ನೀ ಹಿಂಗ ಮಾತಾಡಬಾರ್ದು, ಹಿಂಗ ಮಾತು ಹೇಳಿರ್ಬಾರ್ದು.
ಏ ಸಿಡ್ತುಕೋಬೇಡ ನೀವು.
ಇದ್ರಾಗ ಏನ್ ಅರ್ಥದ ಗೊತ್ತನ?
ತಿಂಡಿ ಒಳಗೆ ಏನ್ ಅರ್ಥ ಅದ?
ತಿಂಡಿ ಒಳಗೆ ಬಹಳ ತಿಂಡಿಗಳು ಬರ್ತಾವ.
ಯಾವ್ಯಾವ ತಿಂಡಿ ಅವ?
ಕಾಮದಿಂಡಿ, ಗೌದಿಂಡಿ, ದೇನಿ ದೇನಿ, ಮೈಸೂರು ಮಂಡ್ಯ ಕಡೆ ತಿನ್ನು ತಿಂಡಿನೂ ಅಂತಾರ ತಿಂಡಿನ.
ಹೌದಾ? ಚಜ್ಜಿ ರೊಟ್ಟಿ ಹಾಕೊಂಡ್ ಶೇಂಗಾ ತಿನ್ನು ಹಿಂಡಿನ ಏನ್ರಿ?
ಕೇಳು ಮೊದಲು ಹೌದಿಲ್ಲ?
ಹೇಳವ ಹೇಳ.
ಆ ತಿಂಡಿ ಎಲ್ಲ ಧ್ಯಾನದೊಳಗಿನ ತಿಂಡಿ ತಿರ್ಬೇಕಾಗ್ಯದ.
ಹೆಂಗ ತಿಳಿರ್ಬೇಕವ?
ಇವತ್ತು ಕುರಿಗೆ ಉಣ್ಣಿ ಬೆಳೆದಿರ್ತಂತ ತುಟ್ಕೋರಿ.
ಹಾ, ಕುರಿಗೆ.
ಕುರಿಗೆ ಉಣ್ಣಿ ಬೆಳೆದಪ್ಪ ಅಂದ್ರ ನೀರ ಹಾಕೊಂಡು ಕುರಿ ಸ್ವಚ್ಛಂಗ ಮೈ ತೊಳೆದ ಕುರಿ ಉಣ್ಣಿಯನ್ನು ಕಟ್ ಮಾಡಿದಪ್ಪ ಅಂದ್ರ ಕುರಿ ಮೈ ಏನಾಗ್ತದ?
ತಿಂಡಿ ಬಿಡ್ತದ.
ತಿಂಡಿ ಬಿಡ್ತದ.
ಬಿಡ್ತದ.
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಿಂಡಿ ಬಿಡ್ತದ.
ಅದೇ ಕಂಬಳಿಯನ್ನ ಬಬಲೇಶ್ವರ ಬಾಜಾರ್ ಕೊಂಡು ಮಾರಾಟ ಮಾಡ್ಕೊಂಡು ಹೋದ್ರೆ ಏನಾಗ್ತದ?
4-5 ರೂಪಾಯಿ ಉತ್ಪನ್ನ ಆಗ್ತದ. ಸಿಗ್ತದ.
ಆದ್ರೆ ಇವತ್ತು ಹೆಂಗ ಆಗ್ಬೇಕು ಗೊತ್ತನಾ?
ಹೆಂಗ
ಕಾಕಂಡಿಕೆ ಊರಾಗ ಹ್ಯಾಂಗ ಹೆಂಗು ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತೀರಬೇಕು, ಒಳಗಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರಬೇಕು, ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು.
ಹೆಂಗಾಗಿರ್ಬೇಕು? ಹೌದು ಹೌದು.
ಅದೇ ಮುಕ್ತಿ ಬಗ್ಗೆ ಆಧ್ಯಾತ್ಮಿಕದೊಳಗ ನಮ್ಮ ಅನ್ನುವಂತ ಪ್ರಶ್ನೆ ಕೇಳಿದಾನ.
ಏನ್ ಕೇಳಾರವ ನಿಮ್ಮ ಅಣ್ಣಾಜಿಯವರು?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ವಿಜ 21 ಲಕ್ಷ.
ಹೌದು ಹೌದು.
93,99,999 ಯವನಿಯನ್ನ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಬಂದಿದ್ದೀವಿ.
ಬಂದಿದ್ದೇವೆವ.
ನಾವು ನೀವೆಲ್ಲ ಬಂದು ಹಲವಾರು ಪಾಪಗಳನ್ನ ಮಾಡ್ತೀವಿ, ಕರ್ಮಗಳನ್ನ ಮಾಡ್ತೀವಿ,
ರಗಡ ಮಾಡಕತ್ತೇವಿ.
ಮಾಡಿ ಮಾನವ ಜನ್ಮ ಒಮ್ಮೆ ನಾಶ ಹೋಯ್ತಪ್ಪ ಅಂದ್ರೆ, ಆತ್ಮ ಅನ್ನೋದು ಹಾರಿ ಹೋಯ್ತಪ್ಪ ಅಂದ್ರ ಇದಕ್ಕೆ ಮುಕ್ತಿ ಸಿಗ್ತೈತಿ.
ಹೋಯ್ತಂದ್ರ
ಮುಕ್ತಿ ಮಾನವ ಜನ್ಮಕ್ಕೆ ಮುಕ್ತಿ ಸಿಗ್ಬೇಕಾರ ಗುರುವಿನ ಗುಲಾಮನಾಗಬೇಕು ಅನ್ನುವಂತ ಮಾತನ್ನ ಹೇಳ್ತಾರೆ. ಎಲ್ಲಾ ಶಾಸ್ತ್ರ ಹೇಳ್ತದ, ಹಿರಿಯರು ಹೇಳ್ತಾರ, ಗುರು ಹಿರಿಯರು ಹೇಳ್ತಾರ,
ಎಲ್ಲಾರು ಹೇಳ್ತಾರ ಹಿರಿಯರ ಇದು ಮಾತ.
ಮುಕ್ತಿ ಅಂತ ಅಂದಾರಪ್ಪ ಅಂದ್ರ ಆ ಮುಕ್ತಿಯ ಗತಿಗೆ ಎಷ್ಟು ಯೋಜನೆ ಐತಿ ಐತಿ ಒಂದು ಪ್ರಶ್ನೆ ಕೇಳ್ಯಾರ.
ಅಂದಾರಂದ್ರ ಅಣ್ಣಾಜಿ ಅವ್ರು ಕೇಳ್ಯಾರ.
ಹೌದಿಲ್ಲ? ಮುಕ್ತಿ ಗತಿಗೆ ಎಷ್ಟು ಯೋಜನೆ ಐತಿ ಅಂತ ಕೇಳ್ಯಾರ ಅಣ್ಣನ ಬಳಗದವರು.
ಹೌದು.
ನಾವು ಶಾಸ್ತ್ರದ ಪ್ರಕಾರ ವಿಚಾರ ಮಾಡಬೇಕಾಗ್ತದೆ.
ಹೆಂಗವ ವಿಚಾರ?
ಪುಣ್ಯ ಮತ್ತು ಪಾಪ.
ಪುಣ್ಯ ಮತ್ತು ಪಾಪ.
ಈ ಪುಣ್ಯ ಮತ್ತು ಪಾಪ ಇವುಗಳನ್ನ ಎರಡು ಕೂಡ ಉಪಯೋಗ ಮಾಡಿಕೊಂಡ ಮುಂದೆ ಮಾನವ ಜನ್ಮಕ್ಕೆ ಮುಕ್ತಿ ಸಿಗ್ತದೆ. ಪುಣ್ಯ ಅನ್ನೋದು ಕಾಣ್ತದೇನ್ರಿ?
ಇಲ್ಲ, ಕಾಣಂಗಿಲ್ಲ.
ಕಾಣಂಗಿಲ್ಲ. ನಾವು ಮಾಡ್ತಕ್ಕಂಥ ಕರ್ಮಾದಿಗಳ ಪ್ರಕಾರ ಪುಣ್ಯ ಅನ್ನೋದು ದೊರೀತದ.
ಬರಿತದ.
ಧರ್ಮದಿಂದ ನಾವು ಮಾನವ ಜನ್ಮದಾಗ ಧರ್ಮದಿಂದ ಇದ್ದೀವಿ ಅಂದ್ರೆ ಪುಣ್ಯ ಸಿಗ್ತದ. ಪುಣ್ಯ ಎಷ್ಟು ಯೋಜನೆ ಐತಂದ್ರೆ ಏನ್ ಹೇಳಕ್ ಬರ್ತದನ?
ಹಂಗ್ಯಾಂಗ ಹೇಳಕ್ ಬರ್ತೈತ್ರಿ?
ಇಲ್ಲ.
ಇಲ್ಲ. ಹೌದು.
ಹಂಗ ಮುಕ್ತಿ ಅನ್ನೋದು ಕಣ್ಣಿಗೆ ಕಾಣುವುದಿಲ್ಲ.
ಕಾಣುದಿಲ್ಲವ, ಕಾಣುದಿಲ್ಲ.
ಈಗ ಪರಮಾತ್ಮ, ಪರಮಾತ್ಮ ನಿರ್ಗುಣ ರೂಪದಾಗ ಅದಾನ.
ಹೌದು, ಅದಾನ ಅದಾನ.
ಪರಮಾತ್ಮ ಕಣ್ಣಿಗೆ ಕಾಣ್ತಾನ?
ಇಲ್ಲ.
ಇಲ್ಲ. ದೇವರ ಕಣ್ಣಿಗೆ ಕಾಣ್ತಾನ?
ಇಲ್ಲ.
ಇಲ್ಲ. ದೇಹ ಅಂದ್ರ ದೇಹ ಇಲ್ಲ, ರೂಪ ಅಂದ್ರ ರೂಪ ಇಲ್ಲ, ವ ಅಂದ್ರ ವರ್ಣ ಇಲ್ಲ.
ಹೌದು.
ದೇಹ ರೂಪ ವರ್ಣ ಇಲ್ಲದೆ ಪರಮಾತ್ಮ ಅದಾನ.
ಅದಾನ ಅದಾನ.
ಮತ್ತ ಅವನೇ ಪರಮಾತ್ಮ ಅಂತ ಅಂದ್ರ ಮುಕ್ತಿ ಗತಿಗೆ ಕಣ್ಣಿಗೆ ಕಾಣ್ತದನ?
ಇಲ್ಲವಾ?
ಇಲ್ಲ.
ಹೌದ್.
ಮುಕ್ತಿ ಅನ್ನೋದು ಎಷ್ಟು ಯೋಜನೆ ಐತಿ ಅಂತ ಕೇಳಿಲ್ಲ.
ಹೇಳ್ಯಾರ.
ಅದು ನಿರಾಕಾರದಾಗದ.
ಹೌದು.
ಬ್ರಹ್ಮಾಂಡ ಎಷ್ಟು ದೊಡ್ಡದಲ್ಲ, ಬ್ರಹ್ಮಾಂಡದಕ್ಕಿಂತ ದೊಡ್ಡದದ ಮುಕ್ತಿ ಅನ್ನೋದು ಬ್ರಹ್ಮಾಂಡಕ್ಕಿಂತ ದೊಡ್ಡದದ.
ಅಟ್ಟ. ಹೌದ್ ಹೌದ್ರಿಪ್ಪ.
ಇದು ಶಾಸ್ತ್ರ ಹೇಳ್ತಕ್ಕಂಥ ಮಾತ.
ಮಾತ್ ಮಾತ.
ಹೌದಿಲ್ಲ?
ಹೌದ್.
ಪ್ರಶ್ನೆ ಉತ್ತರ ಹಿಂಗ ಬರ್ತದ.
ಹೌದು.
ಇನ್ನೊಂದು ಮಾತು ಕೇಳ್ರವ್ರು.
ಏನು ಕೇಳಿದ್ರವ? ಬಹಳ ಎಲ್ಲಿ ಕೂಡಲಿದೆ ಕೇಳತ್ತಾರ. ಬರೇ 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 ಬರೇ.
ಟಂಕನಾಡ ದೈಗೊಂಡಗೌಡನ ಈಗಾಗಲೇ ಹೇಳಿಬಿಟ್ಟಾರ ಅಣ್ಣನ ಬಳಗದವರು.
ಹೇಳ್ಯಾರ ಹೇಳ್ಯಾರ.
ಟಂಕನಾಡ ದೈಗೊಂಡಗೌಡ ಭಗವಂತ ಸಿರಿತನ ಕೊಟ್ಟಿದ್ದ.
ಕೊಟ್ಟಿದ್ದ.
ಆ ಸಿರಿತನೆಲ್ಲ ಯಾಕಂದ್ರೆ ಕತ್ತಿ ಇದನ್ನೇ ಹೊಳ್ಳಿ ನಾವು ರಿಪೀಟ್ ಮಾಡೋದು ಬೇಡ.
ಬ್ಯಾಡ್ ಬ್ಯಾಡ್, ನೇರ ವಿಷಯಕ್ಕೆ ಹೋಗ್ಬಿಡೋಣ.
ಕತ್ತಿ ಎಲ್ಲ ಹೇಳ ಹೇಳ.
ಹೇಳೋಣ ಅಣ್ಣ.
ಭಗವಂತ ಸಿರಿತನ ಕೊಟ್ಟಿದ್ದ.
ಹೌದಾ?
ಆ ಸಿರಿತನ ಹೊಳ್ಳಿ ಇದೇ ಕಾಡು ಕಾಲಕ್ಕೆ ಇದಿಮಾಯಿ ಲಕ್ಷ್ಮಿ ಬಂದು ಮನಿ ಹೊಕ್ಕ ನಂತರ ಸಿರಿತನೆಲ್ಲ ಹಾಳಾಯ್ತು, ನಾಶ ಆಗಿ ಹೋಯ್ತು.
ಹೊಕ್ಕ ನಂತರ. ಹೋಯ್ತು.
ಮುಂದ ತಂಬಾಕು ಸುಣ್ಣಗೆ ಬಿರಿಯಾಗಿದ್ದ ಟಂಕನಾಡ ದೈಗೊಂಡಗೌಡ.
ಹೌದ್ ಹೌದವ್ವ.
ಮಾನ್ಯದ ಹೊಲದಾಗ ನೇಗಿಲ ಹೊಡಿತಾ ಪರಶಿನಾಡಿನ ಜನರು ಎಲ್ಲಿ ಹೊಂಟಿದ್ರು?
ಎಲ್ಲಿಗೆ ಹೊಂಟಿದ್ರು?
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕ್ವಾನೂರು ಮಠಕ್ಕೆ ಹೊಂಟಿದ್ರು.
ಹೊಂಟಿದ್ರವ, ಹೊಂಟಿದ್ರು.
ಅವಾಗ ಗಳೆ ಕೊಳ್ಳ ಯಾವಾಗ ಡಂಕನಾಡ ದೈಗೊಂಡಗೌಡ ಗಳೆ ತರಬಿ ಡಂಕನಾಡ ದೈಗೊಂಡಗೌಡ ಕೇಳ್ತಾನ, ಪರಶಿನಾಡಿನ ಜನರಿಗೆ ಕೇಳ್ತಾನ.
ಏನಂತ ಕೇಳ್ತಾನೆವ?
ನೀವು ಯಾವ್ರವ್ರು ಎಲ್ಲಿ ಹೊಂಟಿರಿ, ಎದರ ಸಲುವಾಗಿ ಹೊಂಟಿರಿ ಅಂತ ಕೇಳಿದ.
ಕೇಳ್ದಾಗ
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕ್ವಾನೂರು ಮಠದಾಗ ಕರೆ ದೇವರಂತ ಬೇಡಿದು ಕೊಡುವಂತ ತಾಕತ್ತು ಆ ದೇವರಿಗೆ ಐತಂತ.
ಐತಂತ.
ನಾವೆಲ್ಲರೂ ಅಲ್ಲಿ ಹೊಂಟಿವಿ ಅಂತ ತಿಳ್ಕೊಂಡು ತಳನಾಡಿನ ಜನರ, ಪರಶಿನಾಡಿನ ಜನರು ಡಂಕನಾಡ ದೈಗೊಂಡಗೌಡ ಹೇಳಿದ್ರು.
ಹೇಳಿದ್ರ ಮಾತ.
ಅವಾಗ ಗೌಡ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಬಡತನ ಬಾಳ ಕಾಡ್ತಿತ್ತು, ತಂಬಾಕು ಸುಣ್ಣಗೆ ಬಿರಿಯಾಗಿದ್ದ, ಗಳೆ ಕೊಳ್ಳ ಹರಿದು ಹೋಗಿ ಹೋಗಿ ಮಡದಿ ಲೀಲಾಲೋಚನೆಗೆ ಮಾತು ಹೇಳ್ತಾನ.
ಏನ್ ಹೇಳ್ತಾರ ಲೀಲಾಲೋಚನೆಗೆ?
ಮಡದಿ ಕ್ವಾನೂರು ಮಠದಾಗ ಬೇಕಾದ ಕೊಡುವಂತ ಕರೆ ದೇವರದಂತ.
ಹೌದು.
ನಾ ಇವತ್ತು ಅಲ್ಲಿ ಹೋಗಿ ಬೇಡ್ಕೊಂಡು ಬರ್ತೀನಿ ಅಂತ ಹೇಳಿದವ.
ಹೇಳ್ದ ಮನ್ಯಾಗ.
ಅವಾಗ ಗೌಡ ಹೇಳ್ತಾಳ.
ಏನ್ ಹೇಳ್ತಾಳೆವ ಮಾತ?
ಗೌಡ್ರ,
ಓ ಗೌಡ್ರ,
ಇಲ್ಲಿಂದ ಅಲ್ಲಿ ಹೊಂಟಿರಪ್ಪ ಅಂದ್ರ ಊದಿಲ್ಲ ಉಪ್ಪಿನ ಹಳ್ಳ ಒಯ್ಬೇಕಂತ.
ಹೌದ್. ಒಯ್ಬೇಕಂತ.
ಕುಟ್ಟಿ ಬೀಸಿ ಮುಸುರಿ ತೊಳೆದು ಎರಡು ದುಡ್ಡು ತಂದು ಡಂಕನಾಡ ದೈಗೊಂಡ ಕೈಯಾಗ ಕೊಟ್ಲು. ಅದೇ ಗೌಡ ತಗೊಂಡು ಎಲ್ಲಿ ಹೋದ?
ಎಲ್ಲಿಗೆ ನಡೆದ್ರಿಪ್ಪ?
ಕ್ವಾನೂರ ಮಠಕ್ಕೆ ಹೋದ.
ಆದ.
ಇಲ್ಲಿ ಅನ್ನ ಪ್ರಶ್ನೆ ಕೇಳ್ಯಾನ.
ಏನು ಕೇಳಣ ಅಣ್ಣ?
ತಳನಾಡಿನ ಜನರು ಮಾನ್ಯದ ಹೊಲದಾಗ ನೇಗಿಲ ಹೊಡಿದ ಸಂದರ್ಭದಾಗ ಭೇಟಿಯಾಗ್ಯಾರ.
ಭೇಟಿಯಾಗ್ಯಾರ.
ಕರೆ ದೇವ್ರ ಬೇಡದ ಕೊಡುವಂತ ದೇವ್ರ ಅಲ್ಲಿ ಹೋದ್ರ ಬೇಕಾದ ಕೊಡ್ತೈತಿ ಸುದ್ದಿ ಹೇಳ್ಯಾರಪ್ಪ ಅಂದ್ರ ಗೌಡ ಗಳೆ ಗಳೆ ಹರಿದು ಮನೆಗೆ ಹೋಗಿ ನಂತರ ಅವ್ರನ್ನ ಜೋಡಿ ಕೂಡಿದೋ ಏನ್ ಇಲ್ಲೋ, ಕೂಡಿರ ಎಷ್ಟು ದಿನಕ್ಕೆ ಕೂಡಿದ?
ಹೌದಾ? ಯಾವ ಜಾಗದಾಗ ಕೂಡಿದ?
ಮತ್ತು ಕೂಡಿರ ಯಾವ
ಯಾವ ಜಾಗದಾಗ ಕೂಡಿದ?
ಹೌದು ಹೌದು.
ಯಾಕಂದ್ರ ಇಲ್ಲಿ ಮಾತು ಹೆಂಗ ಬರ್ತದ?
ಹೆಂಗ ಬರ್ತೈತ್ರಿಪ್ಪ ಮಾತ?
ಟಂಕನಾಡ ದೈಗೊಂಡಗೌಡ ಹೋಗಿ
ಕೂಡ್ಯಾನ.
ಕುಡ್ಯಾನೋ ಏನ್ ಇಲ್ಲೋ ಅಂತ ಕೇಳಿಲ್ಲ, ಹೋಗಿ
ಕುಡ್ಯಾನೋ ಹೋಗಿ ಕುಡ್ಯಾನ.
ಕೂಡ್ಯಾನ.
ಎಲ್ಲಿ
ಎಲ್ಲಿ ಕುಡ್ಯಾನಪ್ಪ ಅಂದ್ರ ಮುಂಡಗನೂರೊಳಗ ಕುಡ್ಯಾನ, ಮುಂಡಗನೂರು ಸೀಮೆಯೊಳಗ.
ಮುಂಡಗನೂರಾಗ. ಹೌದು.
ಎಷ್ಟು ದಿನಕ್ಕೆ ಕುಡ್ಯಾನ ಅಂತ ಕೇಳಿರಿ?
ಹೌದಾ?
3 ದಿನಕ್ಕೆ ಹೋಗಿ
ಹೋಗಿ ಕುಡ್ಯಾನ, 3 ದಿನಕ್ಕೆ ಕುಡ್ಯಾನ.
3 ದಿವಸಿಗೆ.
ಯಾಕಂದ್ರ ತಳನಾಡಿನ
ಹಂಗೆ ಹಂಗೆ ಸಾಗ್ತಿತ್ತು ಪಂಕ್ತಿ.
ಸಾಗ್ತಿತ್ತು ಮುಂದ.
ಮುಂದ ಸಾಗುತ್ತಿತ್ತು. ಸಾಗುವಂತ ಸಂದರ್ಭದಲ್ಲಿ ತರಬಿಕರನ ಅವು ಗಳೆ ಹರಿದು ಮನಿಗೆ ಹೋಗಿ ಹೆಂಡತಿಗೆ ಹೇಳಿ ಹೆಂಡತಿ ದುಡಿದು ಎರಡು ದುಡಿದು ಗೌಡನ ಕೈಯಾಗ ಕೊಡ್ಬೇಕಾದ್ರೆ ಅಲ್ಲಿ ಟೈಮ್
ಬರುದ್ರಾಗೆ
ಟೈಮ್ ಬೇಕಾಗ್ತದ.
ಬೇಕ್ ಟೈಮ್.
ಅಲ್ಲಿ
ಅಲ್ಲಿ 3 ದಿನಗಳದ.
ಹೌದು.
2 ದಿನ
2 ದಿನ ಕೆಲಸ ಮಾಡಿದ, ಮೂರನೇ ದಿನ ಗಂಡನ ಕೈಯ ತಂದು ಕೊಟ್ಟ, ಮೂರನೇ ದಿನಕ್ಕೆ ಹೋಗಿ ಎಲ್ಲಿಪ್ಪ ಅಂದ್ರ ಮುಂಡಗನೂರು ಸೀಮೆಯೊಳಗ ಡಂಕನಾಡ ದೈಗೊಂಡಗೌಡ ಕುಡ್ಯಾನ.
ಹೌದು. ಹೌದು.
ಇವ್ರು ತಳನಾಡಿನ ಜನರು ಹಂಗೆ ಹೋಗ್ತಿದ್ರು.
ಅಲ್ಲಿ ಹೋಗಿ
ವಿಶ್ರಾಂತಿ ಗಳಿತಿದ್ರು ಅವ್ರು ತಳನಾಡಿನ ಜನರು.
ಹೌದು ಹೌದವ.
ಎಲ್ಲಿ?
ಮುಂಡಗನೂರು ಸೀಮೆಯೊಳಗ.
ಮುಂಡಗನೂರಾಗ.
ಅಲ್ಲಿ
ಅಲ್ಲಿ ಮುಂಡಗನೂರು ಸೀಮೆಯೊಳಗ ವಿಶ್ರಾಂತಿ ಗಳಿಯುವಂತ ಸಂದರ್ಭದ ಅಂಬ್ಲಿ ಕುಡಿತಿದ್ರು. ಅದೇ ಸಂದರ್ಭದಾಗ ಹೋಗಿ ಡಂಕನಾಡ ದೈಗೊಂಡಗೌಡರು ಕುಡ್ಕೊಂಡು ಮತ್ತೆ ಮತ್ತೆ ಮುಂದೆ ಸಾಗಿ ಹೋಗಿದ್ದಾರೆ.
ಕೋಡಿ ಜಾಗ ಮುಂಡಗನೂರ.
ಕೂಡಿದ ಜಾಗ ಮುಂಡಗನೂರ. ಅಲ್ಲಿ ಸದ್ಯ ಕೂಡ ಆ ಚಾರ್ಜ್ ಮುಂಡಗನೂರು ಮಠದೊಳಗ ಅಂಬ್ಲಿ ಕುಡಿಯುವಂತ ಡಂಕನಾಡ ದೈಗೊಂಡಗೌಡ ಬಂದು ಕೂಡಿದ ಜಾಗದೊಳಗ ಅಂಬ್ಲಿ ಸೇವೆ ಸದ್ಯ ಆದ್ರೂ ನಡೀತದ.
ಏನಾದ್ರೂ ನಡೀತದ.
ಇಷ್ಟು ನೀವು ಕೇಳಿರ್ತಕ್ಕಂಥ ಉತ್ತರ ಪ್ರಶ್ನೆಕ.
ಕೊಲ್ಲ. ಕೊಲ್ಲ.
ಇದಕ್ಕ ಅಣ್ಣನ ಏನಾರ ಪಾಚಿ ಹಚ್ಚಿ ಅಂದ್ರ
ಏನ್ರ ತಕರಾರ್ ಹಚ್ಚಿದ್ರಿ ಅಂದ್ರ
ತಕರಾರ್ ಹಚ್ಚಿ ಹಚ್ಚಿ ಏನ್ ಹಚ್ತಾರ ಗೊತ್ತನ?
ಹನುಮಾನ್ಸ ಹೇಳ್ತೀರಿ ನೀವು?
ಹೌದು.
ಹೌದು.
ಗೌಡರ ಊರ ತಳನಾಡಿನ ಕೇಳಬಹುದು.
ಕೇಳ್ತಾನೆ ಯಾಕೆ ಕೇಳೇ ಕೇಳತ್ತ ನಿಮ್ಗೆ.
ಅದನ್ನ ನೀವು ಅದಕ್ಕೆ ಮುಂದೆ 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 ಮಾತಾಡ್ತೀನಿ.
ಅದಕ್ಕೆ ಬೇರೆ.
ನೀವು
ನೀವು ಎಷ್ಟ್ ಕೇಳ್ತಿರಲ್ಲ ಅಟ್ಟೆ ಪ್ರಶ್ನೆ ಉತ್ತರ.
ಹೌದು ಹೌದ್ರಿ ಹೌದು.
ಬಹಳ ಮಾತನಾಡಲಾರ್ದೆ ಅನ್ನ ಕೂಡ ಪ್ರಶ್ನೆ ಕೇಳಾರ
ಹೌದ್.
ನಾವು ಕೇಳ್ತೇವೆ, ಎರಡು ಮೇಲೆ ಒಪ್ಪಣೆ ಒಪ್ಪಣೆ ಕೊಟ್ಟೇ ಬಿಟ್ಟಾರ.
ಹೌದಾ? ನೀವು ಕೇಳುದೇ ಚಲೋ ಅಂತಾವ್ ಎರಡು ಕೇಳ್ರಿ.
ಹೌದು.
ಅಧ್ಯಾತ್ಮಕದೊಳಗ ಅನ್ನ ಕೇಳಿದ
ಹೌದ್.
ಕೇಳಿದ ಮುಕ್ತಿ ಸಿಗಬೇಕನ್ನ ಮುಕ್ತಿ ಯೋಜನೆ ಎಟ್ಟದ?
ಕೇಳಿದ್ರ ಅಣ್ಣಾಜಿ ಅವರು.
ಮಾನವ ಜನ್ಮದ ಮುಕ್ತಿ ಸಿಗಬೇಕಾದ್ರ ಈ ಪಾಪ ಮತ್ತು ಪುಣ್ಯಗಳ ವಿಂಗಡಣೆ ಪ್ರಕಾರ
ಹೌದಾ?
ಮುಕ್ತಿ ಸಿಗ್ತದ.
ಸಿಗ್ತಾದ.
ಹೌದಿಲ್ಲ? ಯಾರ
ಯಾರ ಪಾಪ ಮಾಡ್ತಾರ ಅವ್ರ ನರಕಕ್ಕೆ ಹೋಗ್ತಾರ, ಯಾರ ಪುಣ್ಯ ಮಾಡ್ತಾರ ಅವ್ರ ಸ್ವರ್ಗಕ್ಕೆ ಹೋಗ್ತಾರ, ಮಂದಿರ ಮುಟ್ತಾರ.
ಮುಕ್ತಿ ಮಂದಿರ
ಹೌದ್ರಿ. ಹೌದ್.
ಈ ಪಾಪ ಮತ್ತು ಪುಣ್ಯಗಳನ್ನ ಗಳಿಸಲು ನಾವು ಮಾಡ್ತ ಕೆಲಸ
ಕರ್ಮಾದಿಗಳನ್ನು ನೋಡಿ ಮಾಡಬೇಕಾಗ್ತದ.
ಮಾಡ್ಬೇಕಾಗ್ತದ. ಹೌದ್.
ಮತ್ತು ಪುಣ್ಯ ಗಳಿಸಬೇಕಾರ ಏನ್ ಮಾಡಬೇಕಾಗಿದೆ?
ಹೌದು.
ಮಾನವ ಜನ್ಮ ಹುಟ್ಟಿ ಬಂದ ಮೇಲೆ ದಾನ ಧರ್ಮ ಪರೋಪಕಾರ ಮಾಡಿ ಪುಣ್ಯ ಕಟ್ಟುಕೋಬೇಕಾಗಿದೆ ಅಂತ ಹೇಳ್ತಾರೆ ಹಿರಿಯರು.
ಹೇಳ್ತಾರ ಹಿರಿಯರು.
ಮಾನವ ಜನ್ಮಕ್ಕೆ ಪುಣ್ಯ ಸಿಗಬೇಕಾರ ದಾನ ಧರ್ಮ ಪರೋಪಕಾರ ಮಾಡಬೇಕು.
ಹೌದು. ಮಾಡಬೇಕು.
ಇವೆಲ್ಲ ಮಾಡಿದ್ರೆ ಮಾನವ ಜನ್ಮ ಪುಣ್ಯ ಸಿಗ್ತೈತಿ ಅಂತ ತಿಳ್ಕೊಂಡು ಮಹಾತ್ಮರು ಹೇಳ್ತಾರೆ, ಶರಣರು ಹೇಳ್ತಾರೆ, ಶಾಸ್ತ್ರ ಕೂಡ ಹೇಳ್ತಾರೆ.
ಹೇಳ್ತಾವೆವ.
ಹೌದಿಲ್ಲ? ಇಲ್ಲಿ ಮಾತು ಕೇಳೋದಲ್ಲ ಅಣ್ಣಗ.
ಏನು ಕೇಳಬೇಕಂತೀರಿ ಮಾತ?
ದಾನ ಮಾಡ್ಬೇಕಂತ ಹೇಳ್ತೀವಿ ನಾವು.
ಹೇಳ್ತಿದ್ರು.
ಹೌದಿಲ್ಲ? ಎಷ್ಟು ವಸ್ತುಗಳನ್ನ ದಾನ ಮಾಡಬೇಕು?
ಹೌದು.
ಎಷ್ಟು ವಸ್ತುಗಳನ್ನ ದಾನ ಮಾಡಿದ್ರಾಗ ಮಾನವ ಜನ್ಮಕ್ಕೆ ಪುಣ್ಯ ಸಿಗ್ತೈತಿ.
ಹೌದಾ?
ಇದ್ರಾಗ ಪುಣ್ಯ ಸಿಕ್ಕರೆ ಇದ್ರಾಗ ಪಾಪ ಅನ್ನೋದು ನಾಶ ಆಗ್ತದ.
ಹೋತದ.
ಮಾನವ ಜನ್ಮಕ್ಕೆ ಎಷ್ಟು ವಸ್ತುಗಳನ್ನ ದಾನ ಮಾಡಿದಾಗ ಪುಣ್ಯ ಸಿಗ್ತದ. ಆ ಯಾವ ಪುಣ್ಯ, ಆ ಪುಣ್ಯ ಸಿಕ್ತಂದ್ರ ಆ ನಮ್ಮಲ್ಲಿರ್ತಕ್ಕಂಥ ಪಾಪ ನಾಶ ಆಗ್ತದ.
ಹೌದಾ?
ಅದ್ರಾಗ ಎಷ್ಟು ಪಾಪ ನಾಶ ಆಗ್ತಾವ.
ಹೌದ್.
ಎಷ್ಟು ವಸ್ತುಗಳನ್ನ ದಾನ ಮಾಡಿದಾಗ ಎಷ್ಟು ಪಾಪ ನಾಶ ಆಗ್ತದ.
ಹೌದು. ಹೌದ್.
ಅನ್ನುವಂಥದ್ದು ಮಾತ ಅನ್ನಗ ಮಾತು ಕೇಳಿದ್ದಾಗ್ಯದ.
ಹೌದ್ ಹೌದ್ರಿಪ್ಪ.
ಅನ್ನ ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಾನ ಮಾತಾಡ್ಲಿ.
ಮಾತಾಡ್ಲಿ ಮಾತಾಡ್ಲಿ.
ಎಲ್ಲಿ ತಿರುವಿ ಹಾಕ್ತಿಲ್ಲ ಪಾನಾಯನ?
ಅಲ್ಲೇ.
ನಂದು ಅದೇ ಪಾನಾದಾಗಿನೇ ಪ್ರಶ್ನೆ.
ಹಳ್ಳಿ ಹಳ್ಳಿ ಅಲ್ಲೇ ನಾವು ಸುತ್ತಾಕೊಂಡು ಅಲ್ಲೇ 10,000 ನಾವು.
ಹೌದಿಲ್ಲ?
ಹೌದ್.
ಇನ್ನೊಂದು ಮಾತು ಅನ್ನ ಕೇಳಿದ.
ಏನಂತವ?
ಇದೇ ಡಂಕನಾಡ ದೈಗೊಂಡಗೌಡನ ಬಗ್ಗೆನೇ ಮಾತು ಕೇಳಿದ.
ಕೇಳಿದ್ರು.
ನಮಗೂ ನಾವು ಅಲ್ಲೇ ಮಾತು ಕೇಳಿಬಿಡೋಣ ಅನ್ನಗ.
ಅಲ್ಲೇ ಕೇಳಲ್ಲ ನೀವು.
ಡಂಕನಾಡ ದೈಗೊಂಡಗೌಡ.
ಹೌದು.
ಸಿರಿತಾನ ಕೊಟ್ಟ ಯಾರೋ ಕರೆಸಿದ್ದ, ಒಂದು ಹಬ್ಬ ಹಾಕ್ಲಕತ್ತಿದ್ದ.
ಹಾಕ್ಲಾಕತ್ತಿದ್ದ.
ಆ ಹಬ್ಬ ಹಾಕುವಂತ ಸಂದರ್ಭದಾಗ ಮಡದಿ ಲೀಲಾಲೋಚನೆ ತಕರಾರಿಟ್ಲು.
ಏನಂತ ಹೇಳಿವ?
ಕುರುಬರ ದೇವರಿಗೆ ಕುಲ ಕಡಿಮೆ ಆಕತಿ.
ಹೌದಾ?
ಗೌಡ್ರ ನಮ್ಮ ಮನೆಯವರು ಶ್ರೀಶೈಲ ಮಲ್ಲಿಕಾರ್ಜುನ ಯಡಿಯೂರಪ್ಪ ಚಿತ್ರಪಟ್ಟ ದ್ಯಾಮ ಹೋದಾಳ.
ಅದಾಳ ಅದಾಳ.
ಆ ದೇವರಿಗೆ ಕೋಟಿ ರೂಪಾಯಿ ಖರ್ಚು ಮಾಡ್ರಿ, ಕುರುಬರ ದೇವರು ಕುಲ ಕಡಿಮೆ ಆಕತಿ, ಹಬ್ಬಕ್ಕೆ ಹರಕ ತಂದಳಿಕಿ.
ಹೌದಾ? ಗೌಡ್ತಿ.
ಗೌಡ್.
ಹೌದಾ?
ಆದ್ರೂ ಕೂಡ ಗೌಡ ಹಬ್ಬ ಮಾಡ್ತಾನ ಮಾಡ್ಬೇಕಂತ ತಿಳ್ಕೊಂಡು ಹಬ್ಬ ಮಾಡ್ಲಿಕ್ಕೆ.
ಹೌದು.
ಹೌದಿಲ್ಲ?
ಹೌದು.
ನಾಡಿನ ಜನರಿಗೆಲ್ಲ ಭಂಡಾರ ಬಟ್ಟ ಕೊಟ್ಟ, ಮಾಳಿಂಗರಾಯ ಮುತ್ತಿನ ಬಟ್ಟ ಕೊಟ್ಟ, ಮಾಳಿಂಗರಾಯನ ಭಂಡಾರ ಕೊಟ್ಟು ಕರೆಸಿದ.
ಕರ್ಸಿದ ಕರ್ಸಿದ.
ಮಾಳಿಂಗರಾಯನ ತಂಡ ಧರ್ಮರ ಹುಲಿಜ ಗ್ರಾಮದಿಂದ ಎಲ್ಲಿ ಬಂತು? ವಾನೂರ ಮಠಕ್ಕೆ ಬಂತು.
ಬತ್ತವ ಬತ್ತು.
ಬಂದಂತ ಸಂದರ್ಭದಲ್ಲಿ ಡಂಕನಾಡ ದೈಗೊಂಡ ಹೆಂಡತಿ ಏನ್ ಮಾಡ್ಲು? ಈ ಗುರು ಶಿಷ್ಯರ ಹಬ್ಬನೇ ಆಗಬಾರ್ದು.
ಇಬ್ಬರು ಹಬ್ಬನೇ ಆಗ್ಬೇಡ ಅಂತೇಳಿ ಏನ್ ಮಾಡಿದವ?
ಮಾಳಿಂಗರಾಯ ಸಾಕಷ್ಟು ಪರಿಪರಿಯಿಂದ ಕಾಡಿದ್ರಲ್ಲಿ.
ಕಾಡಿದ್ರು.
ಹೌದಿಲ್ಲ? ವಿಷದ ಕೊಂಡ ಯಾಕಂದ್ರೆ ಅಗ್ನಿ ಕುಂಡದಾಗ ಜಿಗಿಸಿರು.
ಹೌದು.
ಹೌದಿಲ್ಲ? ಇಲ್ಲೊಂದು ಮಾತು ಕೇಳ್ದದ.
ಏನ್ರಿಪ್ಪ ಮಾತ?
ಮಾಳಿಂಗರಾಯನ ಅಗ್ನಿ ಕುಂಡದಾಗ ಜಿಗಿಸಿರು.
ಜಿಗಿಸಿದ್ರು.
ಎಲ್ಲಿಗ್ರಿ ಅವ?
ಮುಂಡಗನೂರು ನರಗಲ ಪಡಿ ಮೇಲೆ ಉದಯ ಆದ.
ಆದ. ಹೌದ್.
ಅವಾಗ ಎಲ್ಲ ಜನರು
ಕೂಡಿದ್ರಲ್ಲ ಜನ.
ಮಾಳಿಂಗರಾಯ
ಮಾಳಿಂಗರಾಯ ಸತ್ತಂತಿರ್ತಾರೆ ಆದ್ರ ಮಾಳಿಂಗರಾಯನಗ ಗುರು ಬೀರಪ್ಪನ ಆ ಕರಸಿದ್ದನ ಅನುಗ್ರಹ ಇತ್ತು.
ಹೌದಾ?
ಮುಂಡಗನೂರು ನರಗಲ ಪಡಿ ಮೇಲೆ ಉದಯ ಆಗಿದ್ದ.
ಅಲ್ಲಿ ಉದಯ ಆದ.
ಹೌದ್ರ? ಇಲ್ಲಿ ಮಾತು ಪ್ರಶ್ನೆ ಕೇಳುದದ.
ಏನ್ರಿಪ್ಪ?
ಮಾಳಿಂಗರಾಯ ಮುಂಡಗನೂರು ನರಗಲ ಪಡಿ ಮೇಲೆ
ಯಾಕೆ ಉದಯ ಆದ?
ಹೌದಾ?
ಹೌದಿಲ್ಲ?
ಅವ ಎಲ್ಲಿ ಬಂದಾನ?
ಎಲ್ಲಿ?
ಹುಲಜಂತಿ ಗ್ರಾಮದಿಂದ ಬಂದಾನ.
ಬಂದಾನೆವ.
ಹಳ್ಳಿ ಹುಲಜಂತಿಗೆ ಇಲ್ಲಿ ಮೋಸ ಆಗ್ಲಂದ್ರ
ಹೊಳ್ಳಿ ಹುಲಜಂತಿಗೆ ಹೋಗ್ಬೇಕಾಗಿತ್ತು.
ಹೋಗ್ಬೇಕಾಗಿತ್ತಲ್ಲ.
ಆದ್ರ ಅವ ಎಲ್ಲಿ ಹೋದ?
ಎಲ್ಲಿ?
ಮುಂಡಗನೂರು ನರಗಲ ಪಡಿ ಮೇಲೆ ಉದಯ ಆಗಿದ್ದ.
ಹೌದು ಹೌದು.
ಹೌದಿಲ್ಲ? ಅಲ್ಲೇ ಯಾಕ ಆದ?
ಅಲ್ಲೇ ಯಾಕಾದ?
ಅನ್ನುವಂತ ಅನ್ನಗೂ ಎರಡು ಪ್ರಶ್ನೆ ಕೇಳಿದಾಗ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದ್. ಬ್ಯಾಡ ಬ್ಯಾಡವ.
ನಾಲ್ಕೇ ನುಡಿ ಹಾಡಿ
ಹಾಡಿ.
ಹಾಡಿ ಹಾಡಿ.
ಜೋಡಿ ಕಲಾವಂತರಿಗೆ ಪಾಳಿ ಕೊಡೋನು.
ಹೌದ್.
ಅನ್ನ ಮುಂದಿನ ಸಂದಿನ್ಯಾಗ ಅನ್ನ
ಆ, ಓ
ಈ ಪ್ರಶ್ನೆ ಸರ್ ನೀವು ಉತ್ತರ ಕೊಟ್ಟಪ್ಪ ಅಂದ್ರ
ಜೇಲಕರ್ತ ಉತ್ತರ ಕೊಟ್ಟೆ ಅಂದ್ರ
ನಮ್ಮ ಅಣ್ಣ ಸಭದ ಗೆದ್ದಾನಂತ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ.
ಈ ಪ್ರಶ್ನೆ ಉತ್ತರ ಕೊಡ್ಲಿಲ್ಲ ಕೊಡ್ಲಿಲ್ಲ ಹೊಟ್ಟಿ ಹೊಡೆದು ಊರಿಗೆ ಕಳಿಸ್ತೀನಿ, ಹೊಟ್ಟಿ ಹೊಡೆದು ಊರಿಗೆ ಕಳಿಸ್ತೀನಿ. ಮೊದಲು ಎಚ್ಚರದಿಂದ ಮಾತಾಡು.
ಏ, ಹಂಗ ಮಾಡಬೇಡ್ರಿ ಅಣ್ಣಗ. ಅಟ್ಟೆ ಹಂಗ ಹೊಡಿತೀರಿ?
ಯಾಕಂದ್ರೆ ಅಣ್ಣ ಬಾಳ ಹೇಳಕತ್ತಾನ, ಕರಿ ಹರಿಲಿಕ್ಕೆ ನಿಂತಾನ, ನಾವು ಒಂದಾರ ಏನಾರ ಹಿಡಿಬೇಕಾಗ್ತದ್ರಿ.
ಅವ್ರಿಗೆ ಮೈಕ್ ಕೊಡ್ರಿ ಒಂದ್ ಐತನೋ ಒಂದ್ ನಾಲ್ಕು ಮಂದಿಗೆ ಅಣ್ಣಗಳಿಗೆ ಮಾತಾಡ್ಲಿ.
ಹಾಡಿ ಪಾಳೆ ಕೊರ ಅಣ್ಣ ಮುಂದಿನ ಸಂದಿ ಏನ್ ಮಾತಾಡ.
ಹೌದು.